ಅಂಜಿ ಅಂತ ಹೇಳ್ಬಿಟ್ಟು ಪ್ರಾಂಶುಪಾಲರು, ಶ್ರೀ ವಿಶ್ವ ವಿವೇಕ ಪ್ರಥಮ ದರ್ಜೆ ಕಾಲೇಜು. ಈ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ವಿದ್ಯಾರ್ಥಿಗಳಿಗೆ ಸಹಪಠ್ಯಗಳ ಜೊತೆಗೆ ಸ ಕಲ್ಚರಲ್ ಆಕ್ಟಿವಿಟೀಸನ್ನು ಈ ಈ ವರ್ಷ ಹಮ್ಮಿಕೊಂಡಿದ್ದೀವಿ. ಸುಮಾರು ನಮ್ಮ ಕಾಲೇಜು ಸ್ಟಾರ್ಟಾಗಿ ಹತ್ತು ವರ್ಷಗಳಿಂದ ತನ್ನದೇ ಆಗಿರ್ತಕ್ಕಂಥ ಒಂದು ರಿಸಲ್ಟಲ್ಲಾಗಿರ್ಬೋದು, ರಿಸಲ್ಟಲ್ಲಿ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಒಂಬತ್ತನೇ ರ್ಯಾಂಕ್ ಗೋಲ್ಡ್ ಮೆಡಲಿಸ್ಟ್ ತೊಗೊಂಡಿದ್ದೀವಿ. ಅದರ ಜೊತೆಗೆ ಆ ಎಲ್ಲ ರೀತಿಯಾಗಿರ್ತಕ್ಕಂಥ ಲಾಸ್ಟ್ ಅಕಾಡೆಮಿಕ್ ರಿಸಲ್ಟ್ ಕಂಪೇರ್ ಮಾಡಿದಾಗ ತೊಂಬತ್ತೆಂಟು ಪರ್ಸೆಂಟ್ ಬಂದಿದೆ. ಈ ರಿ- ಕಾಲೇಜಿನ ಒಳಗಡೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಹಪಠ್ಯಗಳ ಜೊತೆಗೆ ಹೊರಗಡೆ ಕ್ರೀಡಾಂಗಣದಲ್ಲೂ ಸಹ ಈ ಆಟೋಟಗಳನ್ನು ಮಾಡಿದಾಗ ವಿದ್ಯಾರ್ಥಿಗಳು ಮಾನಸಿಕವಾಗಿ ಮಾನಸಿಕದ ಜೊತೆಗೆ ದೈಹಿಕವಾಗಿ ಸದೃಢವಾಗಿ ಒಂದು ದೇಶವನ್ನು ಕಟ್ತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯ ಅವರಲ್ಲಿ ಬರಬೇಕು ಅಂತ ಹೇಳ್ಬಿಟ್ಟು ಅವರನ್ನು ಹುರಿದುಂಬಿಸಿ ಈ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಮು- ಫೆಬ್ರವರಿ ಮಾರ್ಚ್ ಮೂರು ಮೂರನೇ ತಾರೀಕು ಕ್ರೀಡಾಂಗಣದಲ್ಲಿ ಆಟೋಗಳು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಗರ್ಲ್ಸ್ಗೆ ಸಪ್ರೇಟಾಗಿ ಥ್ರೋಬಾಲು ಮತ್ತು ಕ್ರಿಕೆಟು, ಅಥ್ಲೆಟಿಕ್ಸ್ ಇರ್ತದೆ. ಬಾಯ್ಸ್ಗೆ ಸಂಬಂಧಪಟ್ಟಂತೆ ಅಥ್ಲೆಟಿಕ್ಸ್ ಇರ್ತದೆ, ಜೊತೆಗೆ ಕ್ರಿಕೆಟು, ವಾಲಿಬಾಲು, ಅವ್ರಿಗೆ ಕಬಡ್ಡಿ, ಇವು ಈ ಒಂದು ವರ್ಷದಲ್ಲಿ ಆಯೋಜನೆ ಮಾಡಿದ್ದೀವಿ ಸರ್.
ಸರ್, ಈಗ ಕಾಲೇಜು ವತಿಯಿಂದ ಈ ರೀತಿ ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡಿದ್ದಾರೆ. ಇಲ್ಲಿ ಗೆದ್ದಂಥವ್ರಿಗೆ ತಾಲೂಕು ಮತ್ತು ಜಿಲ್ಲಾ, ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸುವ ಅವಕಾಶಗಳೇನಾದ್ರು ಕಲ್ಪಿಸ್ಕೊಡ್ತೀರಾ ಸರ್?
ಸರ್, ಈಗ ನಾವೇನು ರಿಸಲ್ಟಲ್ಲಿ ಮತ್ತು ಗೋಲ್ಡ್ ಮೆಡಲ್ ಯೂನಿವರ್ಸಿಟಿ ಲೆವೆಲಲ್ಲಿ ಇದ್ದೀವಿ. ಇದನ್ನು ನಾವು ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಒಂದು ಸ್ಟೇಟ್ ಲೆವೆಲ್ಲು, ನ್ಯಾಷನಲ್ ಲೆವೆಲಲ್ಲೂ ನಾವು ಗುರುತಿಸ್ಕೊಂಡು ನಮ್ಮ ಚಿಕ್ಕಬಳ್ಳಾಪುರದ ಹಿರಿಮೆ ಮತ್ತು ಕಾಲೇಜಿನ ಗರಿಮೆಯನ್ನು ಉತ್ತುಂಗಕ್ಕೇರಿಸ್ಬೇಕಂತ ಹೇಳ್ಬಿಟ್ಟು ಒಂದು ಪಣ ತೊಟ್ಟು ಭರವಸೆಗಳ ಮೂಲಕ ನಾವು ಇದ್ದೀವಿ ಸರ್ ಈಗ.
Hello sir, myself Shafia. I am studying in Sir, uh, Sir, M- Sir Vishwa Eka Degree College. Uh, my opinion is uh, our we are studying in Co- Vishwa Eka College.
ಕೂಲಾಗಿ ಮಾತಾಡಿ, ಕೂಲಾಗಿ ಮಾತಾಡಿ, ನರ್ವಸ್ ಆಗಬೇಡಿ.
ಈ ಕ- ಈ ಕಾಲೇಜಲ್ಲಿ ಎಲ್ಲ ಕಲ್ಚರಲ್ ಹಾಗೂ ಎಲ್ಲ ಓದೋ ವಿಚಾರದಲ್ಲಿ ಎಲ್ಲ ಟಾಪಲ್ಲಿದೆ. ಲಾಸ್ಟ್ ಇಯರು ಎಕ್ಸ್ ಕಂಪೇರ್ ಮಾಡಿದ್ರೆ result ninety eight percent result ಕೊಡುತ್ತೆ. ಹಾಗೆ ಎಲ್ಲ ಕಲ್ಚರಲ್ ಹಾಗೂ ಇಂಡಿವಿಜುವಲ್ ಗೇಮ್ಸ್ ಆಗಲಿ, ಎಲ್ಲ ಆ, ಎಲ್ಲ ಆಕ್ಟಿವಿಟೀಸ್.
ಈಗ ಪಾಠ ಪಾಠಗಳ ಜೊತೆಯಲ್ಲಿ ನಿಮಗೆ ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತಾರೆ. ನಿಮ್ಮ ಸಿಬ್ಬಂದಿ ಆಗಲಿ, ನಿಮ್ಮ ಪ್ರಿನ್ಸಿಪಲ್ರು ಸಹಕಾರ ಯಾವ ರೀತಿ ಇದೆ?
ಹಾಂ ಸರ್.
ನಿಮ್ಮ ಓದ್ನಲ್ಲಾಗಲಿ, ನಿಮ್ಮ ಆಟಗಳಲ್ಲಾಗಲಿ ಯಾವ ರೀತಿ ಸಹಕಾರ ಕೊಡ್ತಾರೆ?
ಎಲ್ಲ ನಮ್ಮ ಓವರ್ ಆಲ್ ಎಲ್ಲ ಸ್ಟಾಫು ಫ್ರೆಂಡ್ಲ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡ್ತಾರೆ. ಹಾಗೆ ಫ್ರೆಂಡ್ಲಿ ಫ್ರೆಂಡ್ಲಿಯಾಗಿ ಹೇಳ್ಕೊಡ್ತಾರೆ. ನಮ್ಗೆ ಯಾವ್ದ್ಯಾವುದು ವಿಷಯದಲ್ಲಿ ಗೊತ್ತಿರಲ್ಲ, ಸೊ ಅದಲ್ಲೆಲ್ಲ ನಮಗೆ ಹೆಲ್ಪ್ ಮಾಡ್ತಾರೆ. ನೀವು ಈ ಥರ ಮಾಡಬೇಡಿ, ಆ ಥರ ಆ ವೇದಲ್ಲಿ ಹೋಗಿ, ಇನ್ನು ಜನ್ರಲ್ ನೀವಿನ್ನು ಮೋಟಿವೇಶನ್ ಮಾಡ್ತಾರೆ. ಇನ್ನು ನೆಕ್ಸ್ಟ್ ನಮ್ಮ ಸಿ ಸಿ ಇ ಟಿ ಎಕ್ಸಾಮ್ಸಲ್ಲಿ ಹಾಗೆ ಯಾವುದಲ್ಲಾದರೂ ಪಿ ಪಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಿ ಎಲ್ಲದಲ್ಲೂ ಹೆಲ್ಪ್ ಮಾಡ್ತಾರೆ. ಈವನ್ ಕಂಪ್ಯೂಟರ್, ಈಗ ಕಂಪ್ಯೂಟರ್ ಲ್ಯಾಬ್ ಬಂದುಬಿಟ್ಟು ಸ್ಟಾರ್ಟ್ ಮಾಡೋಕ್ಕೆ ಸರ್ ಜಾಸ್ತಿ ಟ್ರೈ ಮಾಡ್ತಿದ್ದಾರೆ. ಹಾಗೂ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ಸು ಸ್ಟಾ ಸ್ಟಾರ್ಟ್ ಮಾಡೋಕ್ಕೆ ನೋಡ್ತಿದ್ದಾರೆ. ಸೊ ನಮ್ಮ ಕಾಲೇಜ್ ಸ್ಟಾಫ್ ಕಡೆಯಿಂದ ಅವ್ರು ಜಾಸ್ತಿ ಅವರು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸ್ ಹಾಕ್ತಿದ್ದಾರೆ. ಸೊ ನಾವು ಆ ಥರನೇ ರಿಸಲ್ಟ್ ನಮ್ಮ ಕಾಲೇಜ್ಗೆ ತೊಗೊಂಬರ್ಬೇಕು. ಈ ಕಾಲೇಜ್ ನಾವು ಸೇರ್ ನಮ್ಮ ಈ ಕಾಲೇಜ್ ನಾವು ಸೇರಿಬಿಟ್ಟು ಜಾಸ್ತಿ ಅದೃಷ್ಟ ಪಟ್ಟಿದ್ದೀವಿ. ಹಾಗೆ ನಮ್ಮ ಪ್ರಿನ್ಸಿಪಲ್ ಸರು ಪ್ರಿನ್ಸಿಪಲ್ ಸರ್ ಥರನೇ ಇರಲ್ಲ, ಫ್ರೆಂಡ್ಲಿ ಆಗಿ ಸರ್ ನಾವು ಈ ಥರ ಫಂಕ್ಷನ್ಸ್ ಮಾಡಬೇಕಂದ್ರೇನು ಸರ್ ಎಲ್ಲದಲ್ಲೂ ನಮ್ಗೆ ಹೆಲ್ಪ್ ಮಾಡ್ತಾರೆ. ಈ ಫುಡ್ ಫೆಸ್ಟ್ ಆಗಲಿ, ಸ್ಪೋರ್ಟ್ಸ್ ಆಗಲಿ ಸರ್, ಯಾವ ಥರ ಕಲ್ಚರಲ್ ಆ್ಯಕ್ಟಿವಿಟೀಸ್ ಆಗಿ ಸ್ಯಾಟರ್ಡೆ ಸ್ಯಾಟರ್ಡೆ ಪ್ರತಿ ಸ್ಯಾಟರ್ಡೆ ಸ್ಯಾಟರ್ಡೇನು ಕಲ್ಚರಲ್ ಆ್ಯಕ್ಟಿವಿಟೀಸ್ನ ಪ್ರೋಗ್ರಾಮ್ ಮಾಡ್ಕೊ ಮಾಡಿಸ್ಬಿಟ್ಟು ಕೊಡ್ತಾರೆ.
ಈಗ ಯಾವ ಕ್ರೀಡಾ ಯಾವ ಇದು ಆಟದಲ್ಲಿ ಭಾಗವಹಿಸಿದ್ರಿ ನೀವು?
ಸರ್, ನಾವು ಅಥ್ಲೆಟಿಕ್ಸ್ ಹಾಗೆ ಶಾರ್ಟ್ ಪುಟ್ಟು, ಡಿಸ್ಕು, ಗ್ರೂಪ್ ಗೇಮ್ಸಲ್ಲಿ over all sir, kabaddi, throwball, volleyball, cricket ಎಲ್ಲದಲ್ಲೂ ನಾವು ಪಾರ್ಟಿಸಿಪೇಟ್ ಮಾಡೋಕ್ಕೆ ಇಷ್ಟಪಡ್ತೀವಿ ಸರ್.
ಯಾವ ರೀತಿ ಫೀಲ್ ಆಗ್ತಿದೆ ಇವತ್ತು ನಿಮಗೆ?
ಸರ್, ಒಂಥರ ಪ್ರೌಡ್ ಫೀಲ್ ಆಗ್ತಿದೆ ಸರ್. ನಾವು ಡಿಗ್ರಿ ಅನ್ನೋದು ಗೊತ್ತಿಲ್ಲ ಸರ್, ಜ ಜಸ್ಟ್ ಓದಬೇಕು ಅಂತ ಅಷ್ಟೇ. ಬಟ್ ನಮ್ಮ ಕಾಲೇಜಲ್ಲಿ ಓವರಾಲ್ ಎಲ್ಲ ಸ್ಪೋರ್ಟ್ಸ್ ಎಲ್ಲ ಆಡಿಸ್ಬಿಟ್ಟು ನಮ್ಮ ದಿನ ಆಡ್ ಫಿಸಿಕಲಲ್ಲಾಗಿ ಆಡಿಸ್ಬಿಟ್ಟು ನಮಗೆ ಉತ್ಸಾಹವನ್ನು ನೀಡ್ತಾರೆ ಸರ್.
ಸರ್, ನನ್ನ ಹೆಸರು ಸುದರ್ಶನ್ ರೆಡ್ಡಿ ಅಂತ. ಶ್ರೀ ವಿಶ್ವವಿವೇಕ ಫಸ್ಟ್ ಗ್ರೇಡ್ ಕಾಲೇಜು, ವಾಪಸಂದ್ರ, ಚಿಕ್ಕಬಳ್ಳಾಪುರ. ಅದೇ ರೀತಿ ಪಿ ಯು ತರಗತಿಗಳು ಮತ್ತು ಪಿ ಯು ಪರ್ಮಿಷನ್ ಬಂದು ನಮಗೆ ಎರಡು ಸಾವಿರದ ಹದಿಮೂರರಲ್ಲಿ ಪಿ ಯು ಸಿ ಪರ್ಮಿಷನ್ ಬಂದಿರುವಂಥದ್ದು. ಎರಡು ಸಾವಿರದ ಹದಿನೈದರಲ್ಲಿ ಡಿಗ್ರಿ ಪರ್ಮಿಷನ್ ಇದೆ. ಒಟ್ಟೊಟ್ಟಿಗೆ ಎಲ್ಲ ರೀತಿಯಾದಂತಹ ಒಂದು ಚಟುವಟಿಕೆಗಳನ್ನು ಹಮ್ಮಿಕೊಂಡು ಹೋಗ್ತಾ ಇದ್ದೀವಿ. ವಿದ್ಯಾರ್ಥಿಗಳಿಗೆ ಬೇಕಾಗಿರುವಂತಹ ಒಂದು ಜ್ಞಾನವನ್ನು ಕಲ್ಪಿಸುವಂತಹ ಒಂದು ಪ್ರಯತ್ನ, ಅದರ ಅದರಲ್ಲಿ ಯಶಸ್ವಿ ಅನ್ನುವಂಥದ್ದು ಪಡೆದಿದ್ದೀವಿ. ಈಗ ಚಿಕ್ಕಬಳ್ಳಾಪುರ ನಗರ ಭಾಗದಲ್ಲಿರುವಂತಹ ನಮ್ಮ ಒಂದು ಕಾಲೇಜು ಉನ್ನತ ಮಟ್ಟಕ್ಕೆ, ಸರ್ ಹೇಳ್ದಂಗೆ ಒಂಬತ್ತನೇ ರ್ಯಾಂಕ್ ಬಂದಿದೆ, ಹದಿಮೂರನೇ ರ್ಯಾಂಕ್ ಬಂದಿದೆ. ಅದೇ ರೀತಿ ಒಂದು ಕ್ರೀಡಾ ಚಟುವಟಿಕೆಗಳಲ್ಲಿ ಸ್ಟೇಟ್ ಲೆವೆಲಲ್ಲೆಲ್ಲ ಹ್ಯಾಂಡ್ಬಾಲ್ ಆಗಿರ್ಬೋದು, ವಾಲಿಬಾಲಲ್ಲೂ ಸಹ ಸ್ಟೇಟ್ ಲೆವೆಲ್ಗೆ ಹೋಗಿರುವಂಥದ್ದು ಸನ್ನಿವೇಶಗಳು ಸಹ ಇದ್ದಾವೆ. ಅದೇ ರೀತಿ ನಮ್ಮಲ್ಲಿ ಒಂದು ರಗ್ಬಿ ಬಾಲ್ ಅಂತ ಹೇಳ್ಬಿಟ್ಟು ನ್ಯಾಷನಲ್ ಲೆವೆಲ್ಗೂ ಸಹ ಇಬ್ಬರು ಹುಡುಗರನ್ನ ಕಳಿಸ್ಕೊಟ್ಟಿದ್ದೀವಿ ಪ್ರೀವಿಯಸ್ ಆಗಿ. ಸೊ ಆವತ್ತಿಂದನೂ ಸಹ ಇವತ್ತಿನವರೆಗೂ ಸಹ ಪ್ರತಿ ವರ್ಷ ಇದೇ ಥರನೇ ಆ ಒಂದು ಚಟುವಟಿಕೆಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಅದು ಒಂದು ಖುಷಿಯನ್ನು ತಂದು ಕೊಡುವಂತಹ ಒಂದು ಒಂದು ಸನ್ನಿವೇಶ ಇವತ್ತೂ ಸಹ ಬಂದಿದೆ. ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಡಿಗ್ರಿ ವಿದ್ಯಾರ್ಥಿಗಳಿಗೆ ಈ ಒಂದು ಆಟೋಟ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಹಮ್ಮಿಕೊಂಡಿರುವಂಥದ್ದು ಈ ದಿನ. ಇಲ್ಲಿ ಒಂದು ದೈಹಿಕವಾಗಿ ವಿದ್ಯಾರ್ಥಿಗಳಿಗೆ ಮಾನಸಿಕವಾಗಿ ಒಂದು ಆಟವನ್ನು ಆಡೋದ್ರ ಮುಖಾಂತರ ಅವರ ಒಂದು ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತಹ ಒಂದು ಕಿವಿ ಮಾತುಗಳನ್ನು ಹೇಳುವಂತಹ ಒಂದು ಪ್ರಯತ್ನ ಈ ಒಂದು ಕಾರ್ಯಕ್ರಮದಲ್ಲಿ ನಡೀತಾ ಹೋಗ್ತದೆ. So thank you.